ನನಗೆ ಕಾವೇರಿ ಗ್ರಾಮೀಣ ಬ್ಯಾಂಕ್ ಬಗ್ಗೆ ಭಾಳಷ್ಟು ಜನ ರೈತರು ಬಂದು ನನಗೆ ಕೇಳಿದ್ದಾರೆ. ಕೆಲವ್ರಿಗೆ ನೋಟಿಸ್ ಹೋಗಿದೆ, ನೀವು ದುಡ್ಡು ಕಟ್ಟಬೇಕು ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮೈಕ್ರೋ ಫೈನಾನ್ಸ್ ವಿಚಾರದಲ್ಲಿ ಈಗ ಆಲ್ರೆಡಿ ಸರ್ಕಾರ ಒಂದು ತೀರ್ಮಾನಕ್ಕೆ ಬರಬೇಕು ಅನ್ನೋದು ಕೂಡ ನಾನು ಈ ಸಂದರ್ಭದಲ್ಲಿ ಸಭೆ ಕೂಡ ಕರೆದಿರ್ತಕ್ಕಂಥದ್ದು. ಆ ಸಭೆಯಲ್ಲಿ ಯಾರ್ಯಾರು ಈ ರೀತಿ ಕೆಲವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಕೆಲವು ಆ ಕಡೆ ಕಲಬುರಗಿ ಜಿಲ್ಲೆ ಇರ್ಬೋದು, ಬೇರೆ ಬೇರೆ ಕಡೆ ಆತ್ಮಹತ್ಯೆಗಳನ್ನ ಮಾಡ್ಕೊಂಡಿದ್ದಾರೆ. ಅದು ಸರ್ಕಾರ ಇದಕ್ಕೆ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬರಬೇಕು, ಅವ್ರಿಗೆ ಕಾಲಾವಕಾಶಗಳನ್ನ ಕೊಡಬೇಕು, ರೈತರಿಗೆ ಯಾವುದೇ ರೀತಿ ಫೋರ್ಸ್ನ ಮಾಡಬಾರ್ದು. ಅದಕ್ಕೆ ಸರ್ಕಾರ ಒಂದು ಒಳ್ಳೆ ಕ್ರಮಬದ್ಧವಾಗಿ ಒಂದು ತೀರ್ಮಾನ ಮಾಡಲಿ ಅನ್ನೋದು ನನ್ನ ಒಂದು ಆಸೆ ಕೂಡ.
ನಿಮ್ಮ ಕ್ಷೇತ್ರದ ಏನೋ ಅಧಿಕಾರಿಗಳು ಸೂಚನೆ ಕೊಡ್ತೀರಾ ಸರ್ ಈ ವಿಚಾರ?
ಈ ವಿಚಾರವಾಗಿ ಸರ್ಕಾರದ ಆದೇಶವನ್ನು ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ನಾವು ಪಾಲನೆ ಮಾಡಬೇಕಾಗ್ತದೆ. ನಮಗೆ ಕಾವೇರಿ ಬ್ಯಾಂಕ್ ಇರ್ಬೋದು, DCC ಬ್ಯಾಂಕ್ಗಳು ಇರ್ಬೋದು, ಇವೆಲ್ಲವನ್ನು ಕೂಡ ನಮ್ಮ ಒಂದು ಅಂಡರ್ಗೆ ಬಂದಿದ್ದು. ಮೈಕ್ರೋ ಕ್ರೆಡಿಟ್ ಬಗ್ಗೆ ನಾನು ಯಾರು ಕೂಡ ಇದುವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ. ನಮ್ಮಲ್ಲಿ ಇರ್ತಕ್ಕಂಥ ಬ್ಯಾಂಕ್ಗಳ ಸಸ್ತಿ ಬಡ್ಡಿ ಇರ್ಬೋದು, ಇವುಗಳು ಬಂದಿರತಕ್ಕಂಥದ್ದು. ಆ ರೀತಿ ಏನಾದ್ರು ನಮ್ಮ ಸರ್ಕಾರದ ಆದೇಶವನ್ನು ನಮ್ಮ ತಾಲೂಕಲ್ಲೂ ಪಾಲನೆ ಮಾಡೋಕ್ಕೆ ನಾನು ಅಧಿಕಾರಿಗಳನ್ನ ಸೂಚನೆ ಕೊಡ್ತೀನಿ.